ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ. ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಹಬ್ಬದ ದಿನ ಎಲ್ಲ ಗೋಪೂಜೆ ಮಾಡ್ತಾರೆ. ಮೋಸ್ಟ್ಲಿ ಪ್ರತಾಪ್ ಸಿಂಹ ಅವ್ರಿಗೆ ಟೈಮ್ ಆಗಿಲ್ಲ, ಇವತ್ತು ಮಾಡಿರ್ಬೋದು ಅದನ್ನ.
ಅಲ್ಲ, ನಿಮ್ಗಳ ಯಾರು ಪಾಲ್ಗೊಳ್ಳಿಲ್ಲ.
ನಾವು ಮಾಡಿದ್ವಲ್ಲ, ಪ್ರೊಟೆಸ್ಟ್ ಮಾಡಿದ್ವಲ್ಲ. ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಯಾರಿದ್ದಾರೆ, ಆ ಸಂಬಂಧಪಟ್ಟ ಇಲಾಖೆ ಮಂತ್ರಿ ಯಾರಿದ್ದಾರೆ, ಅವ್ರ ಮನೆ ಮುಂದೆ ಹೋಗಿ ಭಾರತೀಯ ಜನತಾ ಪಾರ್ಟಿ ಪ್ರೊಟೆಸ್ಟ್ ಮಾಡಿತ್ತು. ಇವತ್ತು ಕಾರ್ಯಕ್ರಮ ನಮಗೆ ಗೊತ್ತಿಲ್ಲ ಅದೇನು ಮಾಡಿದ್ದಾರೆ ಅಂತ. ಅದು ಮೋಸ್ಟ್ಲಿ ಅವರು ಅವತ್ತು ಟೈಮ್ ಸಿಕ್ಕಿಲ್ಲ, ಇವತ್ತು ಮಾಡಿರ್ಬೋದು ಆ ಕೆಲಸ.
ಪ್ರತ್ಯೇಕವಾಗಿ ಕೆಲವರಷ್ಟೇ ಅದೇ ಪೂಜೆ ಮಾಡೋದು ಪ್ರತ್ಯೇಕವಾಗಿ.
ಪೂಜೆ ಮಾಡಿರ್ಬೇಕು ಅದು. ಪೂಜೆ ಇಲ್ಲಿ ಪ್ರೊಟೆಸ್ಟ್ ಏನಿಲ್ವಲ್ಲ, ಇದ್ರೊಳಗಡೆ ಪ್ರೊಟೆಸ್ಟ್ ಮಾಡುವಂಥದ್ದು ಏನಿದೆ?
ಅಲ್ಲ, ಪ್ರತ್ಯೇಕವಾಗಿ
ಜಲದರ್ಶಿನಿ ಪ್ರೊಟೆಸ್ಟ್ ಮಾಡುವಂಥದ್ದು ಏನಿಲ್ವಲ್ಲ.
ಪೂಜೆ ಮಾಡಿ ರಿಯಾಕ್ಷನ್ ಕೊಟ್ರು.
ಹಾ
ಗೋಪೂಜೆ ಮಾಡಿ
ಗೋಪೂಜೆ ಮಾಡಿದ್ದಾರೆ, ಹಾಲು ಕೂಡ ಕರೆದಿದ್ದಾರೆ.
ಆಮೇಲೆ ಹಾಲು ಕರೆದ್ರು.
ಹಾ ಅವ್ರು ಮೊದಲಿಂದು
ಕೆಚ್ಚಲು ಯಾರು ಕೊಯ್ದಿದ್ದಾರೆ ಅವ್ರ ವಿರುದ್ಧವಾಗಿ ಮಾತಾಡಿದ್ದಾರೆ.
ಮಾಡಿರ್ಬೋದು, ಅವ್ರನ್ನೇ ಕೇಳಿ ಸರ್, ಏನು ವಿಶೇಷತೆ ಏನು ಅಂತ ಅವರು ಮಾಡಿದ್ರಲ್ಲ, ನೀವು ಹೋಗಿದ್ರಲ್ಲೇ ಕೇಳಿದ್ರೆ ಗೊತ್ತಾಗಿರ್ತದೆ.
ಸರ್, ಅವ್ರ ವಿರುದ್ಧ ನಿಮ್ಗೆ ದೂರೆಲ್ಲ ಬಂದಿದೆಯಲ್ಲ, ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾ ಇದ್ದಾರೆ ಅಂತ, ನೀವೇನಾದ್ರು ಅದನ್ನ ರಾಜ್ಯಾಧ್ಯಕ್ಷರು ಕಳಿಸಿದ್ದೀರಾ ನಿಮಗೆ?
ಅದು ಕಳಿಸಿದೀವಿ ನಾವು, ಯಾರು ಕಳಿಸ್ಬೇಕು ಅವ್ರು ಕಳಿಸಿದ್ದೀವಿ. ಒಂದಿಬ್ಬರು ದೂರು ಕೊಟ್ಟಿದ್ರು, ನಮ್ಗೆ ಯಾರ ವಿರುದ್ಧ ದೂರು ಕೊಟ್ಟರು ಅದನ್ನ ನಾವು ರಾಜ್ಯಕ್ಕೆ ವಿಲೇವಾರಿ ಮಾಡ್ತೀವಿ.
ಅಲ್ಲ, ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ಅನ್ಸಿತಾ ಸರ್?
ನೀವೇನ್ ರಿಪೋರ್ಟ್ ಕೊಟ್ಟಿದ್ರ
ನಿಮ್ಗೆ ಅನ್ಸಿದೆಯಾ?
ನಾನೇನು ರಿಪೋರ್ಟ್ ಕೊಟ್ಟಿಲ್ಲ ಅದ್ರ ಬಗ್ಗೆ, ಅದನ್ನ ಆ ಲೆಟರ್ನ ಯಥಾವತ್ತಾಗಿ ನಾನು ಕಳಿಸ್ಕೊಟ್ಟಿದ್ದೀನಿ.
ನಿಮ್ಗೇನು ಅನ್ಸಿದೆಯಾ ಸರ್ ಪಕ್ಷ ವಿರೋಧಿ?
ಈಗ ಇದು ಪಕ್ಷದ ಕಾರ್ಯಕ್ರಮ ಅಲ್ಲ, ಇವತ್ತೊಂದು ಮಾಡಿದ್ದು ಪಕ್ಷದ ಕಾರ್ಯಕ್ರಮ ಅಲ್ಲ, ಅದು ಪ್ರತಾಪ್ ಸಿಂಹ ಅವ್ರ ಕಾರ್ಯಕ್ರಮ. ಅವ್ರನ್ನೇ ಕೇಳಿದ್ರೆ ಗೊತ್ತಾಗುತ್ತೆ ಇದು ಏನು ಕಾರ್ಯಕ್ರಮ, ಏನಕ್ಕೋಸ್ಕರ ಮಾಡಿದ್ರಿ ಅಂತ ಅವ್ರನ್ನೇ ಕೇಳಿ ದಯಮಾಡಿ.
ಅಲ್ಲ, ಒಂದ್
ಮೊನ್ನೆ ನಾವು ಕಾರ್ಯಕ್ರಮ ಮಾಡಿದ್ವು, ಅದಕ್ಕೋಸ್ಕರ ರೈತ ಮೋರ್ಚಾದ ವತಿಯಿಂದ ನಮ್ಮ ಅದಕ್ಕೆ ಇನ್ಚಾರ್ಜ್ ಮಾಡಿದ್ರು, ನಮ್ಮ ಸ್ಥಳೀಯ ಶಾಸಕರು ಸಹ ಬಂದಿದ್ರು, ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರುಗಳು ಸಹ ಅಲ್ಲಿ ಹೋಗಿದ್ದವು. ಇವರು ಅವತ್ತಲ್ಲಿ ಬರಬೇಕಾಯ್ತು, ಯಾವ ಕಾರಣದಿಂದ ಬಂದಿರೋ ಗೊತ್ತಿಲ್ಲ, ಅವತ್ತು ಬಂದಿರಲಿಲ್ಲ, ಇವತ್ತೇನೋ ಮಾಡಿರ್ಬೋದು.
ಇನ್ವೈಟ್ ಮಾಡಿದ್ರ ಸರ್ ನೀವು ಅವ್ರನ್ನ?
ಇನ್ವೈಟ್ ಮಾಡಿದ್ದವರು ಎಲ್ಲ ನಾಯಕರು ಇನ್ವೈಟ್ ಮಾಡಿರ್ತೀವಿ. ಬೈ ಚಾನ್ಸ್ ಅವ್ರ ಫೋನ್ಗೆ ಏನಾದ್ರು ಆಫ್ ಆಗಿದ್ರೆ ಇನ್ವೈಟ್ ಮಾಡೋಕ್ಕಾಗಲ್ಲ. ಈಗ ನಾವು ಇವತ್ತು ನಾಳೆ ಕಾರ್ಯಕ್ರಮ ಇರ್ತದೆ, ಇವತ್ತು ಫೋನ್ ಮಾಡ್ತೀವಿ, ಮಿಸ್ ಆದರೆ ನಾವು ಅವಾಗ ಫೋನ್ ಮಿಸ್ ಆಗಿರ್ಬೋದು, ಆ ಥರ ಒಬ್ರಿಗಿಬ್ರು ಮಿಸ್ ಆಗಿರ್ಬೋದು.
ಅಲ್ಲ, ಕಾರ್ಯಕರ್ತರೆಲ್ಲ ಒಂದ್ ರೀತಿ ಬಣ ಆ ತರ ಕ್ರಿಯೇಟ್ ಆಗಲ್ವಾ ಸರ್?
ಎರಡು ಬಣ ಆಗಿದ್ಯಾ ಇಲ್ಲಿ ಅನ್ನುವಂಥದ್ದು ಸರ್.
ಆ ತರ
ಮೈಸೂರಲ್ಲಿ ಯಾವ ಬಣ ಗಿಣ ಇಲ್ಲ ಈಗ. ಫ್ರೀ ಯಾರು ಈಗ ಭಾಳ 10 ವರ್ಷದಿಂದ ಏನು ಆ ಥರದ್ದು ಯಾವುದು ಮಾಡ್ತಿರಲಿಲ್ಲ ಆಕ್ಟಿವಿಟೀಸ್ ಅವರು. ಅವಾಗೆಲ್ಲ MP ಇದ್ರು, ಬ್ಯುಸಿ ಇದ್ರು. ಈಗ ಸ್ವಲ್ಪ ಇದಾಗಿದ್ದಾರೆ, ಮಾಡಿರ್ಬೋದು ಅದು ಕಾರ್ಯಕ್ರಮ.
ಯಾಕಂದ್ರೆ ಸಂಕ್ರಾಂತಿ
ಬಣ ಅನ್ನೋದೇ ಬಿಜೆಪಿಲಿ ಇಲ್ಲ,
ಬಣ ಅನ್ನೋದು
ಹಬ್ಬದ
ಇರೋದು ಒಂದೇ ಬಣ್ಣ, ಅದು ಕೇಸರಿ ಬಣ.
ಒಂದೇ ಬಣ.
ಅಲ್ಲ, ಸಂಕ್ರಾಂತಿ ಹಬ್ಬದ ನೀವು ಗೋಪೂಜೆ ಮಾಡಿದ್ರೆ, ಇವತ್ತು ಪ್ರತಾಪ್ ಸಿಂಹ ಅವರು ಮಾಡಿದ್ರು, ಪ್ರತಿಭಟನೆ ಮಾಡಿ ಗೋಪೂಜೆ ಮಾಡಿದ್ರಿ.
ಗೋಪೂಜೆ ಮಾಡಲಿಲ್ಲ ನಾವು. ಗೋಪೂಜೆ ಮಾಡೋ ಜೊತೆಗೆ ಪ್ರೊಟೆಸ್ಟ್ ಮಾಡ್ದೋ.
ಹೌದೌದು.
ನಮ್ಮ ರಾಜ್ಯ ಸೂಚನೆ ಇತ್ತು, ಗೋಪೂಜೆ ಜೊತೆಗೆ ಆ ಜಿಲ್ಲಾ ಆ ಸಂಬಂಧಪಟ್ಟ ಪಶು ಸಚಿವರು ಮುಂದೆ ಮನೆ ಮುಂದೆ ಹೋಗಿ ಪ್ರೊಟೆಸ್ಟ್ ಮಾಡ್ಬೇಕಂತ ರಾಜ್ಯ ಸೂಚನೆ ಇತ್ತು. ಇಮಿಡಿಯೇಟ್ಲಿ ರಾತ್ರಿ 10 ಗಂಟೆ 11 ಗಂಟೆಗೆ ನಮಗೆ 8-9 ಗಂಟೆಗೆ ವೆಬೆಕ್ಸ್ ಮೂಲಕ ನಮಗೆ ಸೂಚನೆ ಬಂತು. ಅದ್ರ ಮಾರ್ನಿಗೆ ಎಷ್ಟಾಗುತ್ತೆ ಅಷ್ಟು ಜನ ಕಾರ್ಯಕರ್ತರಿಗೆ ನಾವು ಕಮ್ಯುನಿಕೇಶನ್ ಮಾಡಿ, ಅದು ಒಂದು ಅವ್ರ ಮನೆ ನಾವು ಇದು ವಿವೇಕಾನಂದ ನಗರದಲ್ಲಿ ಆ main road N block main road ಇದೆ ಅನ್ಕೊಂಡಿದ್ದು, ಅವ್ರ ಮನೆ ಬದಲಾಯಿಸಿದ್ದಾರೆ. ಆ ಕಾರಣಕ್ಕೋಸ್ಕರ ಮತ್ತೆ ಎಲ್ಲಿದ್ದಾರೆ ಅಂತ ಹುಡುಕಿ ಬೆಳಿಗ್ಗೆ ಒಂದಷ್ಟು ಜನಕ್ಕೆಲ್ಲ ಕಮ್ಯುನಿಕೇಶನ್ ಮಾಡಿ ಮತ್ತೆ ಆ ಕಾರ್ಯಕ್ರಮ ನಾವು ಅಲ್ಲಿ ಮಾಡಿದ್ದು. ಇವತ್ತು ಅವರು ಮಾಡಿದ್ದಾರೆ, ಯಾರು ಆ ಒಂದು ಕೃತ್ಯ ಮಾಡಿರ್ತಕ್ಕಂಥದ್ದಂತೂ ಸತ್ಯ. ಆ ಗೋಗಳಿಗೆ ಆ ಒಂದು ಹಿಂದೂಗಳ ಭಾವನೆಗೆ ಧಕ್ಕೆ ತರುವ ರೀತಿಯಲ್ಲಿ ಕೆಲವು ಕಿಡಿಗೇಡಿಗಳು ಮಾಡಿರ್ತಕ್ಕಂಥ ಕೃತ್ಯವನ್ನು ಅವರು ಖಂಡಿಸ್ಬೋದು, ಅದನ್ನು ಮಾಡಿರ್ಬೋದು ಅವರಷ್ಟೇ.
ಸರ್, ಈಗ
ಇದು ದೇವರಾಜ ಮಾರ್ಕೆಟ್ ಲ್ಯಾಂಡ್ ಬಿಲ್ಡಿಂಗ್ ವಿಚಾರದಲ್ಲಿ ನಿಮ್ಮ ನಿಲುವು ಏನು?
ಸಂದರ್ಭದಲ್ಲೂ ಸಹ ಸರ್ಕಾರ ಅವತ್ತು ಕೋರ್ಟ್ಗೆ ಹೋದ ಕಾರಣಕ್ಕೋಸ್ಕರ ಅವತ್ತು ಆಗಲಿಲ್ಲ. ಇವತ್ತು ನಮ್ಮ MP ಅವರು ಸಹ ಈಗಾಗಲೇ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ದಾರೆ, ಅವ್ರ ನಿಲುವನ್ನ ಇವತ್ತು ಪ್ರಕಟಿಸಿದ್ದಾರೆ. ಆ ಥರ ಒಂದು ವಿಚಾರ ಇರೋದ್ರಿಂದ ಅಲ್ಲಿಯ ಒಂದು ಸ್ಥಳೀಯರು ಸಹ ಈಗಾಗಲೇ ಕೋರ್ಟಲ್ಲಿದೆ ಆ ವಿಚಾರ. ಆ ವಿಚಾರನ ಈಗ ಮಾತಾಡಿದ್ರೆ ಅರ್ಥ ಇಲ್ಲ ಅಂತ ಅನಿಸ್ತದೆ. ಸರ್ಕಾರ ಅದು ಯಾವ ಥರ ನಿಲುವು ತಗೋತದೆ ಅಂತಕ್ಕಂಥದ್ದನ್ನ ನೋಡೋಣ.
ಮಾರ್ಕೆಟ್ ನ ನೆಲಸಮ ಮಾಡಬೇಕು, ನ್ಯಾಷನಲ್ ಬಿಲ್ಡಿಂಗ್ ಇದು ಮಾಡಬೇಕು ಅಂತ ನೆಲಸಮ ಮಾಡಬೇಕು.
ಅಲ್ಲೇ ಟೆಕ್ನಿಕಲ್ ಕಮಿಟಿ ಏನ್ ಹೇಳ್ತದೆ ಅದ್ರ ಮೇಲೆ ಸರ್ಕಾರ ಆಕ್ಟ್ ಮಾಡ್ತದೆ ಅಂತ ಅನಿಸ್ತದೆ.
ಸರ್, ರಘು ಸರ್, ಈಗ ಫೈನಲ್ ಆಗಿ ಮೈಕ್ರೋ ಫೈನಾನ್ಸ್ ವಿರುದ್ಧ ನಿಮ್ಮ ಪಕ್ಷ
ಅಂದ್ರೆ ಅಲ್ಲಿ ವ್ಯಾಪಾರಸ್ಥರು
ಮನವಿ ಮೊದಲನೇ ಹಂತದಲ್ಲಿ ನಾವು ಹೇಳಿದ್ದೀವಲ್ಲ, ತಕ್ಷಣ ಜನರ ನೆರವಿಗೆ ಬನ್ನಿ ಅಂತ. ಸರ್ಕಾರ ಸ್ಪಂದಿಸದೇ ಇದ್ರೆ ಮುಂದಿನ ಹಾದಿ ಜನರ ಪರವಾಗಿ ದನಿ ಎತ್ತಬೇಕಾಗತ್ತೆ, ಹೋರಾಟ ಮಾಡಬೇಕಾಗತ್ತೆ.
ಸರ್, ಬೆಂಗಳೂರಿನಲ್ಲಿ ನಡೆದಿದ್ದಂತ ಗೋವನ್ ಕೆಚ್ಚಲು ಕೂದಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಂಜನಗೂಡಲ್ಲೂ ಸಹ ಈಗ ಹಸುವಿನ ಬಾಲ ಕಟ್ ಮಾಡುವಂತ ಕೆಲಸ ಇದೆ ಸರ್.
ಹೌದು, ಬೆಳಗ್ಗೆ ಕೇಳಿದು.
ಈ ಘಟನೆ ಬಗ್ಗೆ ಏನ್ ಹೇಳ್ತೀರಾ ಸರ್?
ಈ ಸರ್ಕಾರದಲ್ಲಿ ಜನರ ಭಾವನೆಗಳ ಕೆಚ್ಚಲನ್ನು ಕುಯ್ಯುವಂತ ಸಂಸ್ಕೃತಿಯನ್ನು ಉತ್ತೇಜಿಸಲಾಗುತ್ತಿದೆ. ಅತ್ಯಂತ ಹೇಯ, ಅತ್ಯಂತ ಖಂಡನೀಯ.
Thank you sir.
Thank you.
ದಿನನಿತ್ಯ ಇದ್ರ ಜೊತೆಗೆ ನಿಮಗೆ ಕೂತ್ಕೋ ಸ್ವಲ್ಪ.
ಪತ್ರಿಕಾಗೋಷ್ಠಿ.
ಹೇಳಿ ಹೇಳಿ.
ದಿನನಿತ್ಯ ಇದು ನಮ್ಮ ಕಣ್ಣೀರಿಗೆ ಬಂದಿರತಕ್ಕಂಥ ವಿಚಾರ. ಇದು ನಿನ್ನೆ ಆಗಿರ್ತಕ್ಕಂಥ ಘೋರ ಏನು ಕೆಚ್ಚಲು ಕುಯ್ಯುವಂತ ಒಂದು ಕಾರ್ಯಕ್ರಮವನ್ನ ಮಾಡಿಸಿದ್ದಾರೆ, ಅದು ಕಣ್ಣೀರಿಗೆ ಕಾಣ್ತಾ ಇರುತ್ತೆ. ಪ್ರತಿನಿತ್ಯ ಪ್ರತಿ ಹಳ್ಳಿಗಳಲ್ಲಿ, ಪ್ರತಿ ನಗರದಲ್ಲಿ, ಇವತ್ತು ನಮ್ಮ ಕನ್ಯಾಗೌಡನ ಕೊಪ್ಪಳಂತ ಗ್ರಾಮದಲ್ಲಿ ಇವತ್ತು ರಾತ್ರಿ ರಾತ್ರಿ ಹಸುಗಳನ್ನ ಕತ್ಕೊ ಹೋಗ್ತಾರೆ. ಅದ್ರ ಮಾರಣೆಗೆ ಅದನ್ನ ಕಟು ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಪೊಲೀಸ್ ಇಲಾಖೆ ಏನ್ ಕ್ರಮ ತಗೋತಾ ಇದ್ದಾರೆ ಗೊತ್ತಿಲ್ಲ. ಪೊಲೀಸ್ ಇಲಾಖೆ ಒಂದ್ ರೀತಿ ಇಡೀ ರಾಜ್ಯದಲ್ಲೇ ಕಣ್ಣು ಮುಚ್ಚಿ ಕೂತು ಬಿಟ್ಟಿದೆ. ಅದು ಸಹ ಗಮನಿಸ್ಬೇಕು. ಎಲ್ಲೆಲ್ಲಿ ಹಸುಗಳನ್ನ ರಸ್ತೆಯಲ್ಲಿ ಸಿಗ್ತವೆ ಅದನ್ನ ಆಟೋಗಳಲ್ಲಿ ಮೆಟ್ರೋ ರೋಡ್ಗಳಲ್ಲಿ ಎತ್ಕೋವಂಥ ಈ ಕೃತ್ಯವನ್ನು ಮಾಡ್ತಾ ಇದ್ದಾರೆ. ಅದು ಖಂಡಿಸ್ತೀವಿ. ದಯಮಾಡಿ ಇದ್ರ ಬಗ್ಗೆ ಪೊಲೀಸ್ ಇಲಾಖೆಯೂ ಸಹ ಸೂಕ್ತ ಕ್ರಮಗಳನ್ನ ತಗೋಬೇಕು, ಅಂಥವ್ರ ವಿರುದ್ಧ ಸೂಕ್ತ ಕ್ರಮಗಳನ್ನ ತಗೋಬೇಕು, ಹಾಕ್ಬೇಕು, ಪೊಲೀಸ್ ಬೀಟ್ ಹಾಕ್ಬೇಕು.
ಪೊಲೀಸ್ ಬೀಟ್ ಆಗ್ತಾ ಇಲ್ಲ.
ಅವ್ರು ಬೀಟ್ ಮಾಡ್ತಾ ಇರೋದು ಬರೀ ವೆಹಿಕಲ್ಗಳು ಚೆಕಪ್ ಮಾಡೋಕ್ಕಷ್ಟೇ. ಯಾವುದೇ ಸರ್ಕಲಲ್ಲಾದ್ರೂ ನಿಂತ್ಕೊಳ್ಳೋ ಯೋಗ್ಯತೆಗಳನ್ನ ಉಳಿಸ್ಕೊಂಡಿಲ್ಲ ಅವರು. ನಮ್ಮ ಸಾರ್ವಜನಿಕರಿಗೆ ಸಂಚಾರ ಸುಗಮವಾಗೋಕೆ ಸರ್ಕಲ್ಗಳಲ್ಲಿ ಪೊಲೀಸ್ ಇರ್ತಿದ್ರು. ಯಾರಾದ್ರೂ ಒಂದು ಸರ್ಕಲ್ ಪೊಲೀಸ್ ನಿಂತಿರೋ ನೋಡಿದ್ದೀರಾ ನೀವು? ಅದ್ರ ಬದಲಾಗಿ ಬರೀ ವೆಹಿಕಲ್ ಚೆಕ್ ಮಾಡೋದು, ಬರೀ ಸರ್ಕಾರಕ್ಕೆ ಹಣ ವಸೂಲು ಮಾಡೋದು, ಇಷ್ಟು ಬಿಟ್ಟರೆ ಪೊಲೀಸ್ ಇಲಾಖೆ ಇನ್ನೇನು ಮಾಡ್ತಾ ಇಲ್ಲ. ದಯಮಾಡಿ ಇದ್ರ ಬಗ್ಗೆನೂ ಸಹ ಕ್ರಮ ವಹಿಸ್ಬೇಕಂತ ಒತ್ತಾಯ ಮಾಡ್ತೀವಿ.
ಒಳ್ಳೆ.
ಹೌದು, ಅದೇ ಥರ ಮಾಡ್ತಾ ಇರೋದು. ಸರ್ಕಾರ ನಡೆಸೋಕ್ಕೋಸ್ಕರ ಹಣ ವಸೂಲು ಮಾಡ್ತಾ ಇರೋದು, ಅದಕ್ಕೆ ಫೈನ್ ಹಾಕ್ತಾ ಇರೋದು ಇನ್ನೇನಕ್ಕೆ? ಇನ್ನೆಲ್ಲಿ ಹೋಗುತ್ತೆ ಫೈನ್ ಆಗೋದು?
ಫೈನ್ ಇನ್ನೆಲ್ಲಿ ಹೋಗುತ್ತೆ ಅಲ್ಲಿಗೆ ತಾನೆ.
ಅವ್ರ ಜೋಬು ತುಂಬಿಸ್ತಾ ಇದ್ದಾರೆ, ಸರ್ಕಾರಕ್ಕೆ ಅದ್ರ ಕಾಲು ಭಾಗ ಕೊಡ್ತಾರೆ, ಮುಕ್ಕಾಲು ಭಾಗ ಅವರಿಗೆ ಪೊಲೀಸ್ ಇಲಾಖೆಗೆ.
ಎಷ್ಟು ಹಸು ಕಳ್ತನ ಆಗವೆ ಸರ್ ಕನ್ನೆಗೌಡ ಕೋಪಲ್ಲಿ ಇತ್ತೀಚೆಗೆ?
ನಮ್ಮ ಮನೆ ಮುಂದೆನೆ ಒಂದು ಹಸು ಒಂದು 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 ತಿಂಗಳಲ್ಲಿ ಪೊಲೀಸರು ಗೊತ್ತಿದೆ ಎಲ್ಲಿ ಕಲ್ತನ ಮಾಡೋದು, ಯಾವ ಹಸು ಯಾರು ಕದ್ದಿರ್ತಾರೆ ಅಂತ. ಅದನ್ನ ಹೋಗಿ ಟ್ರೇಸ್ ಔಟ್ ಮಾಡಿದ್ದಾರೆ ಅವರು. ಅದ್ರ ಮಾರಣಕ್ಕೆ ಹಸು ಇಲ್ಲ. ಅದು ಹಸು ಎತ್ಕೋಬೇಕಾದ್ರೆ CCTVಲಿ ರೆಕಾರ್ಡ್ ಆಗಿದೆ. ಈ ಥರ ಎಷ್ಟು ಕಂಪ್ಲೇಂಟ್ ಬರ್ತಿದೆ. ದಯಮಾಡಿ ಎಲ್ಲ ಇದನ್ನೇ ದಯಮಾಡಿ ನೀವು ಗೋರಕ್ಷಣೆ ಬಗ್ಗೆ ದಯಮಾಡಿ ನೀವು ಸಹ ಒಂದು ಕೃತ ಇದು ಅನುಕಂಪ ಅಂತಿದ್ರೆ ಯಾವ ಸ್ಟೇಷನ್ ಎಷ್ಟೆಷ್ಟು ಕಂಪ್ಲೇಂಟ್ ಆಗಿದೆ ಅಂತ ದಯವಿಟ್ಟು ಅದು ವೆರಿಫೈ ಮಾಡಿ. ಅದ್ರ ಬಗ್ಗೆ ಗಮನಕ್ಕೆ ಬರ್ತಾ ಇಲ್ಲ. ಇವತ್ತು ಒಂದು 3 ಹಸು ಕೆಸಲು ಕೂದಕ್ಕೆ ದೊಡ್ಡ ಸುದ್ದಿ ಆಗಿದೆ, ಅದು ದಿನ ಕಟ್ಟು ಮಾಡ್ತಾ ಇದ್ದಾರೆ ಗೋವುಗಳನ್ನ. ದಯಮಾಡಿ ಇದ್ರ ಬಗ್ಗೆ ಸಹ ಪೊಲೀಸ್ ಇಲಾಖೆ ಗಮನ ಹರಿಸ್ಬೇಕಂತಕ್ಕಂಥ ಒತ್ತಾಯ ನಾನು ಈ ಸಂದರ್ಭ ಮಾಡ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ. ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.